ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಹವಾಮಾನ ವೈಪರೀತ್ಯ ನಿರ್ವಹಣೆಗೆ ಕೃಷಿ ತಾಂತ್ರಿಕತೆಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಇದೇ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ರವರೆಗೆ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಕುಲಪತಿ ಡಾಕ್ಟರ್ ಪಿ ಎಲ್ ಪಾಟೀಲ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ತೆರಡರಂದು ಬೆಳಿಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಉಪಮುಖ್ಯಮಂತ್ರಿಗಳಾದ ಸಚಿವ ಡಿ ಕೆ ಶಿವಕುಮಾರ, ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಹಾಗೂ ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ, ಕರ್ನಾಟಕ ವಿಧಾನ ಪರಿಷತ್ ಸರ್ಕಾರಿ ಮುಖ್ಯ ಸಚೇತಕ ಸಲೀಂ ಅಹಮದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ವಹಿಸುವರು ಎಂದರು. ಧಾರವಾಡ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಾರ್ಯಕ್ರಮದಲ್ಲಿ ಕೃಷಿ ಪ್ರಕಟಣೆಗಳ ಬಿಡುಗಡೆ ಮಾಡುವರು. ಸಚಿವ H K Patil, M B Patil, Satish Jarkiholi, Shivananda Patil, R B Timmapur, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ ಹಾಗೂ ಮಂಕಾಳ್ ವೈದ್ಯ ಅವರು ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಭಾಗವಹಿಸುವರು. ಈ ಬಾರಿ ಕೃಷಿ ಮೇಳದಲ್ಲಿ ನಾಲ್ಕು ದಿನಗಳ ಕಾಲ ಆಯೋಜಿಸಿರುವ ಕೃಷಿ ಮೇಳದ ಮೂಲಕ ಅಲ್ಪ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ರೈತರಿಗೆ ಕೃಷಿ ತಂತ್ರಜ್ಞಾನಗಳನ್ನು ತಲುಪಿಸುವುದು ಈ ಮೇಳದ ಮುಖ್ಯ ಉದ್ದೇಶವಾಗಿದ್ದು, ಈ ಮೇಳದಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಲಕ್ಷ ರೈತರು ಭಾಗವಹಿಸುವ ನಿರೀಕ್ಷೆಯಿದೆ. ಮೊದಲ ಬಾರಿಗೆ ಕ್ಯೂಆರ್ ಕೋಡ್ ಮೂಲಕ ನೋಂದಣಿ ಮಾಡುವ ವ್ಯವಸ್ಥೆಯನ್ನು ಈ ಕೃಷಿ ಮೇಳದಲ್ಲಿ ಕಲ್ಪಿಸಲಾಗಿದೆ ಎಂದರು.
ಮಿತ್ರರಿಗೆ, ಎಲ್ಲ ಮಾಧ್ಯಮದ ಮಿತ್ರರಿಗೆ ನಾನು ಈ ಮೂಲಕ ಸ್ವಾಗತವನ್ನು ಕೋರ್ತಾ, ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಈ ವರ್ಷದ ಕೃಷಿ ಮೇಳದ ಬಗ್ಗೆ ರೂಪುರೇಷೆಗಳನ್ನು ದಯವಿಟ್ಟು ಮೊದಲ ನೋಡ್ಕೊಳ್ಳೋಣ. ಈ ವರ್ಷದ ಕೃಷಿ ಮೇಳ ಇದರ ಬ್ರೋಚರು ತಮ್ಮೆಲ್ಲರಿಗೂ ಸರ್ಕ್ಯುಲೇಟ್ ಆಗಿದೆ. ಆಮಂತ್ರಣ ಪತ್ರಿಕೆ ಇದು ಬ್ರೋಚರ್ ಆಗಿದೆ. ಆಮ ಆಮಂತ್ರಣ ಪತ್ರಿಕೆ, ಇನ್ವಿಟೇಷನ್ ಕಾರ್ಡು ಅತಿಥಿಗಳ ಇದ್ದಿದ್ದು ನಾವು ತಯಾರಾಗ್ತಾ ಇದೆ, ತಯಾರಾಗಿದೆ ಆಲ್ರೆಡಿ. ವಿವಿಧ ಇದನ್ನ ಡೀಟೇಲ್ ಆಗಿ ಮುಂದೆ ಬರ್ತೇವೆ. ನೆಕ್ಸ್ಟ್, ಇದು ಕೃಷಿ ಮೇಳದ ಎರಡನೇ ದಿವಸ ಉದ್ಘಾಟನೆಗೊಳ್ಳಲಿರುವ ಆಮಂತ್ರಣ ಪತ್ರಿಕೆ. ಈ ಕೃಷಿ ಮೇಳದ ಉದ್ಘಾಟನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀಯುತ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ. ಶ್ರೀಯುತ ಬಸವರಾಜ ಹೊರಟ್ಟಿ ಅವರು ಮಾನ್ಯ ಏನು ವಿಧಾನ ಪರಿಷತ್ತಿನ ಸಭಾಪತಿಗಳು ಹಾಗೂ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು, ಶ್ರೀಯುತ ಸಲೀಂ ಅಹ್ಮದ್ ಅವರು, ಶ್ರೀಯುತ ಸಂತೋಷ್ ಲಾಡ್ ಅವರು ಅತಿಥಿಗಳಾಗಿ ಆಗಮಿಸಿದ್ದಾರೆ. ಇದೇ ರೀತಿಯಾಗಿ ಗೌರವ ಅತಿಥಿಗಳಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರುವ ಎಲ್ಲ ಏಳು ಜಿಲ್ಲೆಯಲ್ಲಿ ಏನು ಮಂತ್ರಿಗಳು ಮಂತ್ರಿಗಳು ಬರ್ತಾ ಇದ್ದಾರೆ ಮತ್ತು ನಮ್ಮ ಕೃಷಿ ಸಚಿವರಾದ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿಯವರು ಆಗಮಿಸಿ ಏನು ಬಿಡುಗಡೆ ಕೆಲವೊಂದು ಪ್ರಕಟಣೆಗಳ ಬಿಡುಗಡೆಯನ್ನ ಮಾಡಲಿದ್ದಾರೆ. ನಮ್ಮ ಈ ವರ್ಷದ ಕೃಷಿ ಮೇಳದ ಘೋಷವಾಕ್ಯ ಹವಾಮಾನ ವೈಪರೀತ್ಯ ನಿರ್ವಹಣೆಗೆ ಕೃಷಿ ತಾಂತ್ರಿಕತೆಗಳು. ತಮಗೆಲ್ಲ ಗೊತ್ತಿದ್ದಂಗೆ ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಹೋದ ವರ್ಷ ಬರಗಾಲ ಇತ್ತು, ಈ ವರ್ಷನೂ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ. ಈ ತರ ಒಂದು ಹವಾಮಾನ ವೈಪರೀತ್ಯ ನಿರಂತರವಾಗಿ ನಡೆಯುವುದರಿಂದ ಏನು ನಮ್ಮಲ್ಲಿ ತಾಂತ್ರಿಕತೆಗಳು ಇವೆ, ಆ ತಾಂತ್ರಿಕತೆಗಳನ್ನು ರೈತರಿಗೆ ಹೇಳ್ಕೊಡುವುದು ಮತ್ತು ಹೊಸ ತಾಂತ್ರಿಕತೆಗಳ ಬಗ್ಗೆ ಸಂಶೋಧನೆಯನ್ನು ಕೂಡ ನಾವು ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೇವೆ. ಆ ಒಂದು ಘೋಷವಾಕ್ಯದ ಹಿನ್ನೆಲೆಯಲ್ಲಿ ಈ ಕೃಷಿ ಮೇಳವನ್ನು ಏರ್ಪಡಿಸಿದ್ದೇವೆ. ಈ ಕೃಷಿ ಮೇಳದಲ್ಲಿ ಮುಖ್ಯ ಆಕರ್ಷಣೆಗಳು ನಮ್ಮ ಬ್ರೋಚರ್ನಲ್ಲಿ ತಮಗೆ ಈಗಾಗಲೇ ಸರ್ಕ್ಯುಲೇಟ್ ಮಾಡಿದ್ದೇವೆ. ಈ ಒಂದು ಮುಖ್ಯ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಕೈಗೊಳ್ಳಬೇಕಾದ ಬೆಳೆ ಪದ್ಧತಿಗಳ ಬಗ್ಗೆ ತಿಳಿಸಿಕೊಡ್ತೇವೆ. ಸಮಗ್ರ ಬೆಳೆ ನಿರ್ವಹಣೆ, ಜೈವಿಕ ಗೊಬ್ಬರಗಳು ಹಾಗೂ ಕೀಟನಾಶಕಗಳ ಬಗ್ಗೆ ರೈತರಿಗೆ ಮಾಹಿತಿ ಇದೆ. ವಿವಿಧ ಬೆಳೆಗಳ ತಾಂತ್ರಿಕತೆಗಳ ಪ್ರಾತ್ಯಕ್ಷಿತೆಗಳು, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಪುನರುಚ್ಚೇತನಗೊಳಿಸೋದರ ಬಗ್ಗೆ, ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಮತ್ತು ಮಣ್ಣಿನ ಫಲವತ್ತತೆ ಸಂರಕ್ಷಣೆ ಬಗ್ಗೆ ಮಾಹಿತಿ ಕೊಡುವುದು. ಆಮೇಲೆ ಹೈಟೆಕ್ ತೋಟಗಾರಿಕೆಯ ಫಲಪುಷ್ಪ ಪ್ರದರ್ಶನ ಹಾಗೂ ಕೀಟ ಪ್ರಪಂಚ, ಇದು ಎರಡು ಮೂರು ವರ್ಷದಿಂದ ಬಹಳಷ್ಟು ಜನಪ್ರಿಯ ಆಗ್ತಾ ಇದೆ. ಸುಧಾರಿತ ಕೃಷಿ ಯಂತ್ರೋಪಕರಣಗಳು ಹಾಗೂ ಕಿಸಾನ್ ಡ್ರೋನ್ಗಳ ಬಳಕೆ ಬಗ್ಗೆ ಮಾಹಿತಿ ಇರ್ತದೆ. ಕೃಷಿ ತಂತ್ರಜ್ಞರಿಗೆ ತಂತ್ರಜ್ಞರೊಂದಿಗೆ ಸಮಾಲೋಚನೆ ಅಂದ್ರೆ ಕನ್ಸಲ್ಟೆನ್ಸಿ ಇರ್ತದೆ. ರೈತರ ಆವಿಷ್ಕಾರಗಳು ಮತ್ತು ವಿಶೇಷ ಸಾಧನೆಗೈದ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ಇರ್ತದೆ. ರೈತರಿಂದ ರೈತರಿಗೆ ಕಾರ್ಯಕ್ರಮ ಬಹಳಷ್ಟು ಏನು ಪ್ರಸಿದ್ಧಿಯಾದ ಒಂದು ಕಾರ್ಯಕ್ರಮ ನಮ್ಮ ಈ ಕೃಷಿ ಮೇಳದಲ್ಲಿ. ಕೃಷಿ ಅರಣ್ಯ, ಮೇವಿನ ಬೆಳೆಗಳ ತಾಂತ್ರಿಕತೆಗಳ ಪ್ರಾತ್ಯಕ್ಷಿತೆಗಳು ಕೂಡ ಇರ್ತವೆ. ಪಶು ಸಂಗೋಪನೆ ಹಾಗೂ ಜಾನುವಾರುಗಳ ಪ್ರದರ್ಶನ, ಮೌಲ್ಯವರ್ಧನೆ, ದ್ವಿತೀಯ ಕೃಷಿ ಸಮುದಾಯ ವಿಜ್ಞಾನ ತಾಂತ್ರಿಕತೆಗಳ ಬಗ್ಗೆ ಮಾಹಿತಿ ಕೊಡುವುದು ಹಾಗೂ ಕೃಷಿ ಸಮುದಾಯ ಬಾನುಲಿ ಕೇಂದ್ರ ನಮ್ಮ F M ninety point eight ಮೆಗಾಹರ್ಟ್ಸ್ದಲ್ಲಿ ಕೃಷಿ ಮಾಹಿತಿಯನ್ನ ಪ್ರಸಾರ ಮಾಡ್ತಾ ಇದೆ, ಅದ್ರ ಬಗ್ಗೆ ಕೂಡ ಮಾಹಿತಿ. ಆಮೇಲೆ ಇಲ್ಲಿವರೆಗೆ ನೋಂದಾಯಿಸಲಾದ ವಸ್ತು ಪ್ರದರ್ಶನ ಮಳಿಗೆ ವಿವರ ಈ ತರ ಇದೆ. ಒಟ್ಟು ಸುಮಾರು ನಾವು ಆರ್ನೂರ ಐವತ್ತು ಮಳಿಗೆಗಳನ್ನ ಏರ್ಪಾಡು ಮಾಡಲಿಕ್ಕೆ ತಯಾರಿ ನಡೆಸಿದ್ದೇವೆ. ಅದರಲ್ಲಿ ಈಗಾಗಲೇ ಐದು ನೂರ ಇಪ್ಪತ್ತೊಂಬತ್ತು ಮಳಿಗೆಗಳು ಏನು ರಿಜಿಸ್ಟ್ರೇಷನ್ ಆಗಿದ್ದಾವೆ. ಅದರ ವಿವರ ಬೇರೆ ಬೇರೆ ಪರಿಕರಗಳ ಬಗ್ಗೆ ಏನು ಇದರ ಮೇಲೆ ಹೈಟೆಕ್ ಸ್ಟಾಲ್ಗಳು ಮತ್ತು ಸಾಮಾನ್ಯ ಸ್ಟಾಲ್ಗಳು ಅಂತ ಹೇಳಿ ಬುಕ್ ಆಗಿದ್ದಾವೆ. ಆ ಒಂದು ವಿವರ ಇಲ್ಲಿ ಇದೆ. ತಮ್ಮ ತಮಗೂ ಕೂಡ ಅದರ ಮಾಹಿತಿಯನ್ನು, ವಿವರವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಇನ್ನು ಕೃಷಿ ಮೇಳದಲ್ಲಿ ವಿಶೇಷ ಸೌಲಭ್ಯಗಳು ಪ್ರತಿ ಕೃಷಿ ಮೇಳದಲ್ಲಿ ಇರುವಂತೆ ಕೃಷಿ ಮೇಳದ ಆವರಣವನ್ನ ಪೂರ್ತಿ ವಿಮಾ ವ್ಯಾಪ್ತಿಗೆ ಅಳವಡಿಸಲಾಗಿದೆ ಮತ್ತು ಸನ್ನದ್ಧ ಸ್ಥಿತಿಯಲ್ಲಿ ಅಗ್ನಿಶಾಮಕ ವಾಹನಗಳು ಇರ್ತವೆ. ಮೊಬೈಲ್ ಮತ್ತು ಎ ಟಿ ಎಂ ವಾಹನಗಳು ಕೂಡ ಲಭ್ಯವಿರ್ತವೆ. ಕ್ಷೇತ್ರ ಪ್ರಾತ್ಯಕ್ಷಿತೆಗಳಿಗೆ ಭೇಟಿ ಮಾಡಲಿಕ್ಕೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾಲ್ಕು ಬಸ್ಸುಗಳ ವ್ಯವಸ್ಥೆಯನ್ನ ಮೆಣಸಿನಕಾಯಿ ಸರ್ಕಲ್ದಿಂದ ಕ್ಷೇತ್ರಕ್ಕೆ ಹೋಗುವವರೆಗೂ ಅದನ್ನು ಅನುಕೂಲತೆಯನ್ನ ಮಾಡಿಕೊಟ್ಟಿದ್ದೇವೆ. ಆಮೇಲೆ ಉಚಿತ ವೈದ್ಯಕೀಯ ಸಲಹಾ ಕೇಂದ್ರಗಳು ಎಂಟ್ರೆನ್ಸ್ನಲ್ಲಿ ಇರ್ತದೆ. ಸಾರಿಗೆ ನಿರ್ವಹಣಾ ವ್ಯವಸ್ಥೆ ಹಾಗೂ ಪೊಲೀಸ್ ಸಹಾಯ ಕೇಂದ್ರನೂ ಕೂಡ ಇರ್ತದೆ. ಮೊದಲನೇ ದಿನ ಅಂದ್ರೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಬೀಜ ಮೇಳದ ಉದ್ಘಾಟನೆ. ಯಾಕಂದ್ರೆ ರೈತರು ಹಿಂಗಾರಿಗೆ ಆ, ಹಂಗಾಮಿಗೆ ಉಪಯೋಗ ಆಗುವಂತ ಬೆಳೆಗಳ ಕಡ್ಲಿ, ಜೋಳ, ಗೋಧಿ, ಆಮೇಲೆ ಕುಸುಬೆ ಈ ಎಲ್ಲ ಬೆಳೆಗಳ ಬೀಜಕ್ಕೆ ಖರೀದಿಗಾಗಿ ರೈತರು ಬರ್ತಾ ಇರ್ತಾರೆ. ಅದಕ್ಕಾಗಿ ನಾವು ಮೊದಲನೇ ದಿವಸನೇ ಬೀಜ ಮೇಳದ ಉದ್ಘಾಟನೆಯನ್ನ ಇಟ್ಕೊಂಡಿದ್ದೇವೆ. ಈ ಬೀಜ ಮೇಳದ ಉದ್ಘಾಟನೆಗೆ ಮಾನ್ಯ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಅವರು ಹಾಗೂ ನಮ್ಮ ಜಿಲ್ಲಾ ಮಂತ್ರಿಗಳಾದ ಶ್ರೀಯುತ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ಅವರು ಎರಡನೇ ದಿವಸನೂ ಕೂಡ ಬರ್ತಾ ಇದ್ದಾರೆ. ಅದನ್ನು ನಾನು ಮತ್ತೆ ಆಗಲೇ ಎರಡನೇ ಎರಡನೇ ಎರಡೂ ದಿವಸ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳು ಆದ ಸಂತೋಷ್ ಲಾಡ್ ಅವರು ಇರ್ತಾರೆ. ಆ ಒಂದು ಕಾರ್ಯಕ್ರಮ ಮುಂಜಾನೆ ಹತ್ತುವರೆಗೆ ನಡೀತದೆ. ಆಮೇಲೆ ಕೃಷಿ ಮೇಳದ ವೇದಿಕೆಯ ಮೇಲೆ ಮಧ್ಯಾಹ್ನ ಆಧುನಿಕ ಕೃಷಿ ತಾಂತ್ರಿಕತೆಗಳ ಅಳವಡಿಕೆಯಲ್ಲಿ ಯುವ ಪೀಳಿಗೆ ಮತ್ತು ನವೋದ್ಯಮಗಳ ಪಾತ್ರ. ಯಾಕಂದ್ರೆ ಸ್ಟಾರ್ಟ್ಅಪ್ಗಳ ಬಗ್ಗೆ ನಾವು ಯುವ ಪೀಳಿಗೆಗೆ ಸಾಕಷ್ಟು ತಿಳಿಸಿ ಹೇಳಬೇಕಾಗಿದೆ. ಆ ಯುವ ಜನತೆ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಪ್ರೇರೇಪಣೆ ಮಾಡಿಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೇವೆ. ಮತ್ತು ಪ್ರತಿನಿತ್ಯ ಮಧ್ಯಾಹ್ನ ಆ, ಸಾಧನೆ ಮಾಡಿದಂಥ ರೈತರಿಂದ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಅದು ಪ್ರಗತಿಪರ ರೈತರ ಅನಿಸಿಕೆಗಳು ಇರ್ತದೆ. ಆಮೇಲೆ ರೈತರ ಬೀಜ ಮೇಳದ ಉದ್ಘಾಟನೆ ಬಗ್ಗೆ ಆ, ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನಾವು ಸತತವಾಗಿ ಏನು ಫಲಪುಷ್ಪ ಪ್ರದರ್ಶನ ಮತ್ತು ಎರಡು ಮೂರು ವರ್ಷದಿಂದ ವಿಸ್ಮಯಕಾರಿ ಕೀಟ ಪ್ರದರ್ಶನ ಇವು ಬಹಳಷ್ಟು ಜನಪ್ರಿಯ ಆಗಿದಾವ. ಇದನ್ನ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಏರ್ಪಡಿಸಲಾಗಿದೆ. ಅಲ್ಲಿನೂ ಕೂಡ ಮೊದಲನೇ ದಿನ ಬೀಜ ಮೇಳ ಉದ್ಘಾಟನೆ ಮಾಡಲಿಕ್ಕೆ ಬಂದಂತ ಅತಿಥಿಗಳಿಂದ ಈ ಒಂದು ಫಲಪುಷ್ಪ ಪ್ರದರ್ಶನ ಮತ್ತು ವಿಸ್ಮಯ ಕಾಟಿ ವಿಸ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನು ಕೂಡ ಅವರು ಅವರೇ ನೆರವೇರಿಸ್ತಾರೆ. ಇನ್ನು ಎರಡನೇ ದಿನ ಕೃಷಿ ಮೇಳದ ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಸೇರಿ ಎಲ್ಲ ಮಂತ್ರಿಗಳು ಆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಸಾವಯವ ಹಾಗೂ ನೈಸರ್ಗಿಕ ಕೃಷಿಯ ಪಾತ್ರ ಎನ್ನುವಂತ ವಿಶೇಷ ಉಪನ್ಯಾಸ ಅಥವಾ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸ ಮತ್ತು ಚರ್ಚೆ ಇರ್ತದೆ. ಮಧ್ಯಾಹ್ನ ಮೂರುವರೆಗೆ ರೈತರಿಂದ ರೈತರಿಗೆ ಕಾರ್ಯಕ್ರಮ ಎರಡನೇ ದಿವಸ.
ಕೃಷಿ ಮೇಳದ ಉದ್ಘಾಟನೆಗೆ ಮಾನ್ಯ ಮಂತ್ರಿಗಳು. ಆಮೇಲೆ ಮೂರನೇ ದಿನ ಇಪ್ಪತ್ತ್ಮೂರನೇ ತಾರೀಕಿಗೆ ಮುಂಜಾನೆ ಪರಿಕರಗಳ ಸಾಮರ್ಥ್ಯ ಹೆಚ್ಚಿಸಲು ಮತ್ತು ಉತ್ಪನ್ನಗಳ ಮೌಲ್ಯವರ್ಧನೆ ವೃದ್ಧಿಸಲು ದ್ವಿತೀಯ ಕೃಷಿ ಸೊ ಅನ್ನುವಂಥ ಒಂದು ವಿಷಯದ ಮೇಲೆ ಸಂಪನ್ಮೂಲ ವ್ಯಕ್ತಿಗಳು ಏನು ವಿಚಾರ ವಿನಿಮಯ ಮಾಡ್ಕೊಳ್ತಾರೆ ಮತ್ತು ಚರ್ಚೆನೂ ಇರ್ತದೆ. ಮತ್ತು ಹಾಗೆ ಎರಡನೇ ಚರ್ಚೆಯನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ಬರ ನಿರ್ವಹಣೆಯಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣಾ ಕ್ರಮವನ್ನು ಕೂಡ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಚಾರ ವಿನಿಮಯ ಮತ್ತು ಚರ್ಚೆ ಇರ್ತದೆ. ಮಧ್ಯಾಹ್ನ ಎರಡೂವರೆಗೆ ಮತ್ತೊಂದು ವಿಷಯದ ಬಗ್ಗೆ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಕೈಗೊಳ್ಳಬೇಕಾದ ಬೆಳೆ ಪದ್ಧತಿಗಳು ಹಾಗೂ ಕೃಷಿ ತಾಂತ್ರಿಕದ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿ ಮತ್ತು ಚರ್ಚೆ ಇರ್ತದೆ. ಮತ್ತು ಮಧ್ಯಾಹ್ನ ಮೂರುವರೆಗೆ ರೈತರಿಂದ ರೈತರ ಕಾರ್ಯಕ್ರಮ, ಪ್ರಗತಿಪರ ರೈತರಿಂದ. ನಾಲ್ಕನೇ ದಿನ ಮುಂಜಾನೆ ವಿಶೇಷ ಉಪನ್ಯಾಸದಲ್ಲಿ ಎಣ್ಣೆಕಾಳು ಹಾಗೂ ದ್ವಿದಳ ಧಾನ್ಯಗಳ ಉತ್ಪಾದನೆ ಹೆಚ್ಚಿಸಲು ಅಗತ್ಯ ಕೃಷಿ ತಾಂತ್ರಿಕದ ಬಗ್ಗೆ, ಯಾಕಂದರೆ ಎಣ್ಣೆಕಾಳು ಮತ್ತು ದ್ವಿದಳ ಧಾನ್ಯದಲ್ಲಿ ಇನ್ನೂ ಹೆಚ್ಚಿನ ಉತ್ಪಾದನೆ ಆಗಬೇಕಾಗಿದೆ. ಅದಕ್ಕೆ ರೈತರಿಗೆ ಅದರ ಬಗ್ಗೆ ಏನು ಎಲ್ಲ ರೀತಿಯ ತಾಂತ್ರಿಕತೆಗಳನ್ನು ಮುಟ್ಟಿಸ್ಲಿಕ್ಕೆ ಇದು ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷನೂ ಕೂಡ ಹಾಕೋತಾ ಬಂದಿದ್ದೇವೆ. ಆಮೇಲೆ ನಾವು ಕನ್ನಡ ಕೃಷಿಗೋಷ್ಠಿ ಶ್ರೀಯುತ ಚನ್ನವೀರ ಕಣವಿ ಅವರ ಹೆಸರಿನಲ್ಲಿ ಅತ್ಯುತ್ತಮ ಲೇಖನ ಪ್ರಶಸ್ತಿಯ ಪ್ರದಾನವನ್ನು ಪ್ರತಿ ವರ್ಷ ಮಾಡ್ಕೋತಾ ಬಂದಿದ್ದೇವೆ. ಈ ವರ್ಷ ಸುಮಾರು ಒಂದು ಎಷ್ಟು ಇಪ್ಪತ್ ಇಪ್ಪತ್ತು ಲೇಖನಗಳು ಆಗಲೇ ಬಂದಿದ್ದಾವೆ. ಅವನ್ನ ಮೌಲ್ಯಮಾಪನ ಮಾಡಲಿಕ್ಕೆ ಒಬ್ಬೇ ಒಬ್ಬ ಸಂಪನ್ಮೂಲ ವ್ಯಕ್ತಿಗೆ ಕೊಡ್ತಾ ಇದ್ದೇವೆ. ಆ ಮೌಲ್ಯಮಾಪನ ಆದ ಮೇಲೆ ಅತ್ಯುತ್ತಮ ಲೇಖನ ಪ್ರಶಸ್ತಿಯನ್ನ ನಾವು ಇಪ್ಪತ್ನಾಲ್ಕನೇ ತಾರೀಕಿನಿಂದ ಆ ಮೌಲ್ಯಮಾಪನ ಮಾಡಿದವರು ಆ ಅತ್ಯುತ್ತಮ ಲೇಖನ ಯಾಕೆ ಅನ್ನುವುದನ್ನ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟ ಅವರಿಗೆ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದೇವೆ. ಆಮೇಲೆ ಮಧ್ಯಾಹ್ನ ಎರಡೂವರೆಗೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಪ್ರಗತಿಪರ ರೈತರಿಂದ ಅನಿಸಿಕೆಗಳು. ಆಮೇಲೆ ನಾಲ್ಕೂವರೆಗೆ ಕೃಷಿ ಮೇಳದ ಸಮಾರೋಪ ಸಮಾರಂಭವನ್ನ ಆ, ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಈ ಸಮಾರೋಪ ಸಮಾರಂಭಕ್ಕೆ ಆ, ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಆಗಮಿಸುವ ನಿರೀಕ್ಷೆ ಇದೆ, ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಮೊದಲನೇ ದಿವಸ ಅವರು ನಾವು ಇನ್ವೈಟ್ ಮಾಡಿದ್ವಿ. ಕಾರಣಾಂತರ ಅವರಿಗೆ ಬೇರೆ ಕಡೆ ಪ್ರೋಗ್ರಾಮ್ ಇರುವುದರಿಂದ ಇಪ್ಪತ್ನಾಲ್ಕನೇ ತಾರೀಕಿಗೆ ಬರುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದಮೇಲೆ ನಾವು ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ರಾಜ್ಯಪಾಲರ ಬರುವಿಕೆಯನ್ನ ಕನ್ಫರ್ಮ್ ಮಾಡಿ ನಾವು ತಿಳಿಸ್ತೇವೆ. ಸೊ ಈ ಎಲ್ಲ ವಿಶೇಷ ಕಾರ್ಯಕ್ರಮಗಳು ಪ್ರತಿನಿಧ ಪ್ರತಿ ದಿವಸ ನಾವು ಪ್ರಾಯೋಗಿಕ ತಾಕುಗಳ ವೀಕ್ಷಣೆ, ತಜ್ಞರಿಂದ ಕೃಷಿ ಸಮಸ್ಯೆಗಳ ಕುರಿತು ವಿಚಾರ ವಿನಿಮಯ, ಕೃಷಿ ಮತ್ತು ವಸ್ತು ಪ್ರದರ್ಶನ ಇರ್ತದೆ, ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ ಅದರ ಬಗ್ಗೆ, ಆಮೇಲೆ ಸಾವಯವ ಕೃಷಿ ವಸ್ತು ಪ್ರದರ್ಶನ, ಕೃಷಿ ಪರಿಕರಗಳ ಮಾರಾಟ, ಕೃಷಿ ಪ್ರಕಟಣೆಗಳ ಮಾರಾಟ ಇವೆಲ್ಲವೂ ಇರ್ತವೆ. ಆಮೇಲೆ ಈ ವರ್ಷ ವಿನೂತನವಾಗಿ ನಾವು ಕ್ಯೂ ಆರ್ ಕೋಡ್ಗಳ ಮುಖಾಂತರ ಬರುವಂತ ಕೃಷಿ ಮೇಳಕ್ಕೆ ಬರುವಂತ ಎಲ್ಲರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ನಾವು ಇದೊಂದು ಪ್ರಚಾರ ಮಾಡ್ತಾ ಇದ್ದೇವೆ. ಎಲ್ಲ ಗ್ರೂಪ್ಗಳಲ್ಲಿ, ಆಮೇಲೆ ನಮ್ಮ ಏನು ಪೋಸ್ಟರ್ಗಳ ಮುಖಾಂತರ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಕೃಷಿ ಮೇಳ ಹಿಂದಿನಿಂದ ಪರಂಪರೆಯಾಗಿ ಅದ್ದೂರಿಯಿಂದ ನಡೀತಾ ಬಂದಿದೆ. ಇದನ್ನ ನಾನು ಹೋದ ವರ್ಷ ತಿಳಿಸ್ದಂಗೆ ರೆಕಾರ್ಡ್ನಲ್ಲಿ ರೆಕಾರ್ಡ್ ಮಾಡಲಿಕ್ಕೆ ಈ ವರ್ಷ ನಾವು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಯಾಕಂದ್ರೆ ಇಷ್ಟೊಂದು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಮೇಳಕ್ಕೆ ರೈತರು ಮತ್ತು ವಿದ್ಯಾರ್ಥಿಗಳು ಮತ್ತು ಆ, ಏನು ಆ, ಎಲ್ಲ ಜನಸಾಮಾನ್ಯರು ಬರುವುದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಮಾತ್ರ ಅಂತ ನಾವು ತಿಳ್ಕೊಂಡಿದ್ದೇವೆ. ಇಡೀ ದೇಶದಲ್ಲೇ ಇಷ್ಟೊಂದು ಆ, ಪ್ರತಿ ವರ್ಷ ನಾಲ್ಕು ದಿನಗಳಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಲಕ್ಷ ಆ, ಜನರು ಸೇರ್ತಾರೆ. ಸೊ ಅದರ ಸಲುವಾಗಿ ಇದು ಸರಿಯಾಗಿ ಏನು ಆ, ಸಂಖ್ಯೆ ಆಗಲಿ, ಗಣನೆಗೆ ಬರಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಕ್ಯೂ ಆರ್ ಕೋಡ್ ಮೂಲಕ ರಿಜಿಸ್ಟ್ರೇಷನ್ ಮತ್ತು ಎಲ್ಲ ಎಂಟ್ರಿ ಗೇಟ್ಗಳ ಮೂಲಕ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಕ್ಯಾಮ್ರಾ ಇಟ್ಟು ಕೂಡ ಇದನ್ನ ಆ, ಸಂಖ್ಯೆಯನ್ನ ಕರೆಕ್ಟಾಗಿ ಅಸೆಸ್ ಮಾಡಲಿಕ್ಕೆ ನಾವು ಈ ವರ್ಷ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇನ್ನು ಆ, ಕೃಷಿ ಮೇಳದಲ್ಲಿ ಈ ವರ್ಷ ಹೊಸತಾಗಿ ಈ ನವೋದ್ಯಮಿಗಳ ಬಗ್ಗೆ ಒಂದು ಸ್ಟಾರ್ಟ್ಅಪ್ ಪೆವಿಲಿಯನ್ ನಾವು ಏರ್ಪಡಿಸಿದ್ದೇವೆ. ಇದು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಸುಮಾರು ಆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸ್ಟಾರ್ಟ್ಅಪ್ ಮಳಿಗೆಗಳು ಇರ್ತವೆ. ಇದು ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಂದು ಆರ್ ಕೆ ವಿ ವೈ ರಫ್ತಾರ್ ಅಂತ ಯೋಜನೆ ಇದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಮೂಲಕ ಏನು ಆ, ಆ, ನಮ್ಮ ಇದರಲ್ಲಿ ಆ, ಮುಂಬೈದಲ್ಲಿ ಇರುವಂತ ಸಿರ್ಕಾಟ್ ಸಂಸ್ಥೆ, ಆಮೇಲೆ ಆ, ಬೆಂಗಳೂರಿನಲ್ಲಿರುವಂತ ಆ, ಅದು ನಿವೇದಿ ಸಂಸ್ಥೆ, ಆಮೇಲೆ ಆ, ಮಹಾರಾಷ್ಟ್ರದಲ್ಲಿ ಅಕೋಲಾ ವಿಶ್ವವಿದ್ಯಾಲಯ, ಹೀಗೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸೇರಿ ಒಂದು ಅನುದಾನವನ್ನ ಕ- ಆ, ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಆ ಮೂಲಕ ಏನು ಆ, ಯುವ ಜನತೆಯಿಂದ ನಾವು ಕೆಲವೊಂದು ಆ, ಏನು ಸ್ಟಾರ್ಟಪ್ನ ಅವುಗಳನ್ನ ಕರೆದು ಅವುಗಳನ್ನ ಏನು ಪರಿಶೀಲನೆ ಮಾಡಿ ಅವರಿಗೆ ಸ್ಟಾರ್ಟಪ್ ಮುಖಾಂತರ ಅನುದಾನ ಕೊಡ್ತಾ ಇದ್ದೇವೆ. ಅಂತ ಸ್ಟಾರ್ಟಪ್ ಅನ್ನ ಈಗಾಗಲೇ ನಾವು ಒಂದು ನೂರ ಆರಕ್ಕಿಂತ ಹೆಚ್ಚು ಸ್ಟಾರ್ಟಪ್ಗಳನ್ನ ಆ, ನಾವು ಅನುದಾನ ಕೊಟ್ಟಿದ್ದೇವೆ. ಅಂಥದ್ರಲ್ಲಿ ಆಯ್ದ ಸ್ಟಾರ್ಟಪ್ಗಳನ್ನ ನಾವು ಇಲ್ಲಿ ಕರೆದು ಯುವ ಜನತೆಗೆ ಪ್ರೋತ್ಸಾಹ ಮಾಡಲಿಕ್ಕೆ ಈ ಒಂದು ಆ, ಹೊಸ ಯೋಜನೆಯನ್ನ ಈ ವರ್ಷ ಹಾಕೊಂಡಿದ್ದೇವೆ. ಇನ್ನು ಪ್ರತಿ ವರ್ಷದಂತೆ ಜಾನುವಾರ ಪ್ರದರ್ಶನ ನಾಲ್ಕು ದಿವಸ ಇರ್ತದೆ. ಮುಧೋಳ ಶ್ವಾನಗಳಾಗ್ಲಿ, ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಕುರಿಗಳು, ಕೋಳಿಗಳು, ಆ, ಅವು- ಅವುಗಳ ಬಗ್ಗೆ ಪ್ರದರ್ಶನ ಇರ್ತದೆ. ಮತ್ತು ಬೀಜ ಮಾರಾಟ ಪ್ರತಿನಿತ್ಯನೂ ಇರ್ತದೆ. ಮೊದಲನೇ ದಿನ ಉದ್ಘಾಟನೆ ಆದ ನಂತರ ಈಗ ಹಿಂಗಾರು ಹಂಗಾಮಿನಲ್ಲಿ ಬೀಜ ಮಾರಾಟವಾಗುವಂತ ಲಭ್ಯವಿರುವಂತ ಬೀಜದ ಮಾಹಿತಿ ಇದು. ಇದು ಮುಂಗಾರು ಮಾರಾಟ ಆಗಿದ್ದು ಆಗಿದ್ದು ಬೀಜದ ಮಾಹಿತಿ ಇದು. ಮುಂದೆ ಏನಿದೆ ಹೇಳ್ರಿ, ಹಿಂಗಾರು ಹಂಗಾಮಿನಲ್ಲಿ ಲಭ್ಯವಿರುವ ಬೀಜಗಳ ಬಗ್ಗೆ ಹಿಂಗಾರಿ ಜೋಳ, ಗೋಧಿಯಲ್ಲಿ ವಿವಿಧ ತಳಿಗಳು, ಮ- ಜೋಳದಲ್ಲಿ ಕೂಡ ವಿವಿಧ ತಳಿಗಳು, ಕಡಲೆಯಲ್ಲಿ ಇರುವಂಥ ವಿವಿಧ ತಳಿಗಳು ಮತ್ತು ಇರುವಂಥ ಬೀಜ ಎಷ್ಟಿದೆ ಅನ್ನೋದ್ರ ಬಗ್ಗೆ, ಕುಸುಬೆಯಲ್ಲಿ, ಉದ್ದಿನಲ್ಲಿ, ಅಲಸಂದಿ, ಶೇಂಗಾ ಮತ್ತು ನವಣೆಯಲ್ಲಿ ಹೀಗೆ ವಿವಿಧ ತಳಿಗಳಲ್ಲಿ ಎಷ್ಟು ಬೀಜ ನಮ್ಮಲ್ಲಿ ಲಭ್ಯ ಇದೆ ಅನ್ನುವುದಂತ ಒಟ್ಟಾರೆ ಎರಡು ಸಾವಿರ ಒಂದು ನೂರ ಎಪ್ಪತ್ತಾರು ಕ್ವಿಂಟಲ್ ಬೀಜಗಳಿದೆ. ಇದಕ್ಕೆ ರಾಷ್ಟ್ರೀಯ ಬೀಜ ನಿಗಮ, ಕರ್ನಾಟಕ ಬೀಜ ನಿಗಮ, ಆಮೇಲೆ ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನೆ ಹಾಗೂ ಅಭಿವೃದ್ಧಿ ಸಂಸ್ಥೆ ಮತ್ತು ವಿವಿಧ ಕೃಷಿ ವಿಶ್ವವಿದ್ಯಾಲಯಗಳು ನಮ್ಮದು ಬೀಜ ಅಲ್ಲದನೆ ಅವರು ಕೂಡ ಬೀಜ ತಂದು ಇಲ್ಲಿ ರೈತರಿಗೋಸ್ಕರ ಮಾರಾಟವನ್ನು ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ದೇವೆ. ಅವರು ಭಾಗವಹಿಸ್ತಾ ಇದ್ದಾರೆ. ಇನ್ನು ಮಾರಾಟಕ್ಕೆ ಲಭ್ಯವಿರುವ ಜೈವಿಕ ಗೊಬ್ಬರಗಳು ಮತ್ತು
ಸಾವಯವ ಕೃಷಿ ವಸ್ತು ಪ್ರದರ್ಶನ, ಕೃಷಿ ಪರಿಕರಗಳ ಮಾರಾಟ, ಕೃಷಿ ಪ್ರಕಟಣೆಗಳ ಮಾರಾಟ ಇತ್ಯಾದಿ ಇರುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ವಿಸ್ತರಣಾ ನಿರ್ದೇಶಕ ಹಾಗೂ ಕೃಷಿ ಮೇಳದ ಅಧ್ಯಕ್ಷ ಡಾಕ್ಟರ್ ಎಸ್ ಎಸ್ ಅಂಗಡಿ, ಕೃಷಿ ವಿಶ್ವವಿದ್ಯಾಲಯದ ವಿವಿಧ ವಿಭಾಗದ ಮುಖ್ಯಸ್ಥರು ಉಪಸ್ಥಿತರಿದ್ದರು.